ಬೇಕೇ ಬೇಕು. ಆಶಗಳೇ ಒಂದಾಗಿ, ಆಶಗಳೇ ಒಂದಾಗಿ. ಮಾಸಿಕ ವೇತನ 15,000 ನಿಗದಿಪಡಿಸಿ, ನಿಗದಿಪಡಿಸಿ. ಮಾಸಿಕ ವೇತನ 15,000 ನಿಗದಿಪಡಿಸಿ, ನಿಗದಿಪಡಿಸಿ. ಮಾಸಿಕ ವೇತನ 15,000 ನಿಗದಿಪಡಿಸಿ, ನಿಗದಿಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಬಿಟ್ಟಿ ಚಾಕರಿ ಮಾಡುವುದಿಲ್ಲ, ಮಾಡುವುದಿಲ್ಲ. ಬಿಟ್ಟಿ ಚಾಕರಿ ಮಾಡುವುದಿಲ್ಲ, ಮಾಡುವುದಿಲ್ಲ. ಆಶಗಳೇ ಒಂದಾಗಿ, ಆಶಗಳೇ ಒಂದಾಗಿ. ನಮ್ಮ ಬೇಡಿಕೆ ಈಡೇರಿಸದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನಮ್ಮ ಬೇಡಿಕೆ ಈಡೇರಿಸದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನಮ್ಮ ಬೇಡಿಕೆ ಈಡೇರಿಸದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ವೀಕ್ಷಕರನ್ನ ನೀವೇನು ನೋಡ್ತಾ ಇದ್ದೀರಿ, ಇದು ಮೈಸೂರು DC office. Mysuru DC ಆಫೀಸಲ್ಲಿ ಇವತ್ತು ಇಡೀ ರಾಜ್ಯದ ಮೈಸೂರು ಜಿಲ್ಲೆ ಇವತ್ತು ಮಾಡ್ತಾ ಇರೋವಂಥದ್ದು ಸಾಂಕೇತಿಕವಾಗಿ ಎಲ್ಲ ಆಶಾ ಕಾರ್ಯಕರ್ತರು ಕೂಡ ಇವತ್ತು ಸ್ಟ್ರೈಕ್ ಕೂತಿದ್ದಾರೆ. ಒಂದು 10 ಬೇಡಿಕೆಗಳಿದೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ 10 ಬೇಡಿಕೆಗಳು. ಹಾಗಾಗಿ ಇವತ್ತು ಮೈಸೂರು DC ಆಫೀಸಲ್ಲಿ ಏನು ನೋಡ್ತಾ ಇದ್ರೋ ಇಲ್ಲಿ ಕೂತಿರುವಂಥದ್ದು. ಕಾರಣ ಏನು ಅಂತಂದರೆ, ಇವರಿಗೆ ಹತ್ತಾರು ವರ್ಷದಿಂದ ಏನು ಇವರು ಕೊಡುವಂಥ ಒಂದು ಸಂಬಳ ಸಾಲ್ತಾ ಇಲ್ಲ. ಹಾಗೆಯೇ ಒಂದಷ್ಟು ಸಮಸ್ಯೆಗಳಿದೆ. ಉದಾಹರಣೆಗೆ ಅವ್ರೇನ ರಿಟೈರ್ಡ್ ಆದಾಗ, ಯಾಕೆಂದರೆ ಇದೆಲ್ಲ ಟೆಂಡರ್ ಬೇಸು, ಇಡೀ ರಾಜ್ಯನ ಟೆಂಡರ್ ಬೇಸ್ನಲ್ಲಿ ಮಾರ್ಬಿಟ್ಟವ್ರೆ. ಹಾಗಾಗಿ ಇವತ್ತು ಏನು ಮಾಡ್ತಾರೆ ಗೊತ್ತಿಲ್ಲ. ಕೇವಲ ಆಶಾ ಕಾರ್ಯಕರ್ತರು ಒಂದೇ ಅಲ್ಲ, ಅಂಗನವಾಡಿ ಟೀಚರ್ಸು ಆಶಾ ಕಾರ್ಯಕರ್ತರಿಗೆ ಕತ್ತೆ ದುಡ್ದಂಗೆ ದುಡಿಸ್ತವ್ರೆ. ಹಾಗೆ ಇನ್ನೊಂದು ಹೇಳ್ತೀನಿ ಕೇಳಿ, ಕೇವಲ ಬರೀ ಆಶಾ ಇಲಾಖೆಯವರು ಮಾತ್ರ ಅಲ್ಲ, ಪೊಲೀಸ್ ಇಲಾಖೆ ಕೂಡ ಇವತ್ತು ಯಾವುದೇ ರಾಜ್ಯ ಸರ್ಕಾರ ಬಂದರೂ ಕೇಂದ್ರ ಸರ್ಕಾರ ಬಂದರೂ ಕೂಡ ಕೆಲವೊಂದು ಮಾನ್ಯತೆಗಳು ಕೂಡ ಅವ್ರಿಗೆ ಇಲ್ಲ. ಅಂಥದ್ರಲ್ಲಿ ಇವತ್ತು ಆಶಾ ಕಾರ್ಯಕರ್ತರಿಗೆ ನಿಜವಾಗ್ಲೂ ಇವರು ಅದನ್ನು ಅವ್ರು ಕೊಡೋಂಥ ಬೇಡಿಕೆಗಳು ಕೊಡ್ತಾರೆ, ಅದನ್ನು ನಿಜವಾಗ್ಲೂ ರೆಡಿ ಮಾಡ್ತಾರೆ ಇವರು. ಏಕೆಂದರೆ ಇಡೀ ರಾಜ್ಯದಲ್ಲಿ ಮಹಿಳೆಯರಿಗೆ ಕೆಲಸ ಅನಿವಾರ್ಯವಾಗಿದೆ. ಹಾಗಾಗಿ ಎಲ್ಲ ಅನ್ಎಂಪ್ಲಾಯ್ ಇರೋದ್ರಿಂದ ಈ ಒಂದು ಸಮಸ್ಯೆ ಇರೋದು, ಅನ್ಎಂಪ್ಲಾಯ್ ಇರೋದ್ರಿಂದ ಇವ್ರಿಗೆ ಮಾಡೇ ಮಾಡ್ತಾರೆ ಅಂತ ಸರ್ಕಾರಗಳಿಗೆ ಗೊತ್ತಿದೆ. ಹಾಗಾಗಿ ಇವ್ರೇನೇ ಸ್ಟ್ರೈಕ್ ಬಾಯಿ ಬಡ್ಕೊಂಡ್ರು ಕೂಡ ಇವ್ರಿಗೆ ಹೆಚ್ಚಿಗೆ ಮಾಡಲ್ಲ. ಇವ್ರದ್ದೇನು 10 ಬೇಡಿಕೆಗಳಿದೆ, ಆ 10 ಬೇಡಿಕೆಗಳು ಕೂಡ ಇವರು ಹೆಚ್ಚಿಗೆ ಮಾಡಲ್ಲ ಅಂತ ಗೊತ್ತಿದೆ ನಮಗೆ. ನೋಡಿ, ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ ಇವ್ರ ಬೇಡಿಕೆಗಳು ಏನೇನು ಅಂತ. ಹಾಗಾಗಿ ಇದು ಇವತ್ತಿನ ಸ್ಟ್ರೈಕ್ ಅಲ್ಲ, ಇದು ಹತ್ತಾರು ವರ್ಷಗಳಿಂದ ಮಾಡ್ತಿರೋಂಥ ಒಂದು ಸ್ಟ್ರೈಕ್ ಇದು. ತಾವು ನೋಡ್ತಾ ಇದ್ದೀರಾ, ಇವ್ರು ಏನೇ ಮಾಡಿದ್ರು ಅದು ಸರ್ಕಾರ ಕಿವಿಗೆ ಬರಲ್ಲ. ಯಾಕೆಂದರೆ ಆಗಲೇ ಹೇಳ್ದಂಗೆ ಕಾರ್ಮಿಕ ಇಲಾಖೆಗಳಿಗೆ ಇವ್ರಿಗೆ ಸರ್ಕಾರೇತರ ಕಾರ್ಮಿಕ ಇಲಾಖೆಗಳಿಗೆ ಇವ್ರಿಗೆ ಸಂಬಳ ಜಾಸ್ತಿ ಮಾಡೋಕ್ಕೆ ಯೋಗ್ಯತೆ ಇಲ್ಲದಂಥ ಯಾವುದೇ ದರಿದ್ರ ಸರ್ಕಾರ ಬಂದರೂ ಕೂಡ ಅಷ್ಟೇ. ಜೊತೆಗೆ ತಾವೇನು ನೋಡ್ತಾ ಇದ್ದೀರಾ, ಇವರು ಹೋರಾಟ ಹೋರಾಟ ಮಾತ್ರ ಆಗಿರುತ್ತೆ. ಈಗ ಕಳೆದ ಸಾರಿ ಅಂಗನವಾಡಿ ಟೀಚರ್ಸ್ ಕೂಡ ಹೋರಾಟ ಮಾಡೋದು ಅವ್ರ ಬೇಡಿಕೆಗಳು ಇಟ್ಕೊಂಡು ಪ್ರಯೋಜನ ಆಗಲ್ಲ. ಯಾಕೆಂದರೆ ಇವತ್ತು ಇರೋವಂಥ ಸರ್ಕಾರಗಳು ಅವರು ಕೊಡೋವಂಥ ಒಂದು ಸಂಬಳ ಯಾವುದೇ ಕಾರಣಕ್ಕೂ ಸಾಲಲ್ಲ. ಇವ್ರಿಗೆ 50,000 ರೂಪಾಯಿ ಕೊಟ್ಟರೆ ಯಾವುದೇ ರೀತಿಯಾದಂಥ ದೇಣಿಗೆ ಕೂಡ ಕೇಳ್ತಾ ಇದ್ದಾರೆ ಅವರು. ಇಡೀ ಮೈಸೂರು ಜಿಲ್ಲೆಯ ಎಲ್ಲ ಅಂಗನವಾಡಿ ಟೀಚರ್ಸು, ಆಶಾ ಕಾರ್ಯಕರ್ತರು ಯಾರೆಲ್ಲ ಟೆಂಡರ್ ಬೇಸ್ ಮೇಲೆ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು, ಇದೇ ಕತೆ. ಒಂದು ಗಾರ್ಮೆಂಟ್ಸ್ಗೆ ಹೋದ್ರೆ ದುಡ್ಡು ಕೊಡ್ತಾರಲ್ರಿ, ಒಂದು ಗಾರ್ಮೆಂಟ್ಸ್ಗೆ ಹೋದ್ರೆ 12,000 ಕೊಡ್ತಾರೆ. ನಾಚಿಕೆ ಆಗಬೇಕು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳಿಗೆ ಇವ್ರು ಮಾಡೋವಂಥ ಸಮಸ್ಯೆಗಳು ಏನಂತ ನೋಡ್ದೇ ಇವತ್ತು ಸರ್ಕಾರಗಳು ಕಣ್ಮುಚ್ಕೊಂಡು ಕೂತಿರೋದು. ಕೇವಲ ಇವರೊಬ್ಬರಿಗೆ ಅಲ್ಲ, ಪೊಲೀಸ್ ಇಲಾಖೆಯಲ್ಲೂ ಕೂಡ, ಪೊಲೀಸ್ ಇಲಾಖೆಯಲ್ಲಿ ಎಲ್ಲೂ ಕೂಡ ನಿಮಗೆ ಆರೋಗ್ಯ ಭತ್ಯೆಯ ವಿಚಾರವಾಗಿ ನೋಡಿದ್ರೆ ಆರೋಗ್ಯ ಇಲಾಖೆಗಳು ಅವ್ರಿಗೆ ಇಲ್ಲ. ಪೊಲೀಸ್ ಇಲಾಖೆಯಲ್ಲಿ ಬರೀ ಜಿಲ್ಲಾ ಮಟ್ಟದಲ್ಲಿದೆ, ತಾಲೂಕು ಮಟ್ಟದಲ್ಲಿಲ್ಲ. ಯಾರಿಗೇನ ಸಮಸ್ಯೆ ಆಯಿತು ಪೊಲೀಸ್ ಇಲಾಖೆಯಲ್ಲಿ ಅಂದರೆ ತಾಲೂಕು ಮಟ್ಟದಿಂದ, ಹೋಬಳಿ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು ಅವರು ಆ ಒಂದು ಪೇಷಂಟ್ಗಳನ್ನ ಕರ್ಕೊಂಡು. ಈ ಥರ ಸಮಸ್ಯೆ ಇದೆ.
ಪ್ರೀತಿಯ ಸಹೋದರರೇ, ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು.
ಹಾಗಾಗಿ
ಇವತ್ತು ನಾವು ಜಿಲ್ಲಾ ಮಟ್ಟದ ಸಮಾವೇಶ ಮಾಡಿದೀವಿ. ಹಾಗೆಯೇ ಜನವರಿ 7ನೇ ತಾರೀಕಿಂದ ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಕಾಲ ಮುಷ್ಕರನ ಹೂಡ್ಕೊಂಡಿದೀವಿ. ಆ ಒಂದು ಹೋರಾಟದ ನಿಧಿ 500 ರೂಪಾಯಿನ ನೀವು ನಿಮ್ಮ ನಿಮ್ಮ ತಾಲೂಕಿನ ಲೀಡರ್ಸ್ ಕೈಲಿ ಕೊಟ್ಟಿದ್ದಾರೆ. ರಸೀದಿ ಮತ್ತೆ ವೋಚರ್ ಅಂದ್ರೆ ಬ್ಯಾಡ್ಜ್ ಇದೆಯಲ್ಲ, ಅದನ್ನ ಪಡ್ಕೋಬೇಕು. ದಯವಿಟ್ಟು ಎಲ್ಲರೂ ತಂದಿರೋರು ನಿಮ್ಮ ನಿಮ್ಮ ಲೀಡರ್ಸ್ ಹತ್ರ ಆ ದುಡ್ಡನ್ನ ಕೊಟ್ಟು ವೋಚರ್ ಮತ್ತೆ ಬ್ಯಾಡ್ಜ್ ಅನ್ನ ಪಡ್ಕೋಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದೀವಿ. ದಯಮಾಡಿ ಸಾಧ್ಯವಾದಷ್ಟು ಇವತ್ತೇ ಕೊಟ್ರೆ ಒಳ್ಳೇದು.
ಅವ್ರವ್ರ ತಾಲೂಕ್ ಲೀಡರ್ ಕೈಲಿ ಕೊಟ್ಟಿದ್ದಾರೆ ಬ್ಯಾಡ್ಜು ಮತ್ತೆ ರಸೀಟ್ ಬುಕ್ ನ. ದಯವಿಟ್ಟು 500 ರೂಪಾಯಿ ಕೊಟ್ಟು ಇದನ್ನು ಇದನ್ನು ಎರಡು ಪಡ್ಕೊಳ್ಳಿ. ನಮ್ಮ 7ನೇ ತಾರೀಕು ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಿ ಯಶಸ್ವಿ ಆಗ್ಬೇಕು. ದಯವಿಟ್ಟು ದಯವಿಟ್ಟು ದಯವಿಟ್ಟು
ಎಸ್, ಏನು ಇಡೀ ರಾಜ್ಯದಲ್ಲಿ ಆಶಾ ಕಾರ್ಯಕರ್ತರ ಬೇಡಿಕೆ ಏನಿದೆ, ಇದು ಇವತ್ತಿಂದಲ್ಲ, ಹತ್ತಾರು ವರ್ಷಗಳಿರುವಂಥ ಒಂದು ಬೇಡಿಕೆ. ಯಾವುದೇ ಸರ್ಕಾರ ಬಂದ್ರೂ ಇವ್ರ ಬೇಡಿಕೆಗಳನ್ನ ಈಡೇರಿಸಲ್ಲ. ಯಾಕೆಂದರೆ ಇವತ್ತು ಇವ್ರನ್ನ ಕತ್ತೆ ದುಡ್ದಂಗೆ ದುಡಿಸ್ಕೊತಾರೆ ಹೊರತು ಯಾವುದೇ ಸರ್ಕಾರ ಬಂದರೂ ಅಷ್ಟೇ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಹಾಗಾಗಿ ಇವತ್ತು ಏನು ರಾಜ್ಯಾದ್ಯಂತ 7ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಸ್ಟ್ರೈಕ್ ಮಾಡೋಕ್ಕೆ ಮುಂದಾಗಿದ್ದಾರೆ.
ಎಲ್ಲರೂ ಕೈ ಎತ್ತಿ ದನಿ ಎತ್ತಿ ಕೂಗಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?